ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ, ಈಗಾರ ಫ್ರೀಯಾಗಿ ಆರಾಮಾಗಿ.
ಈಗ ನೋಟಿಸ್ ಏನ್ ಕೊಟ್ರಿ ನಿಮ್ ಕ್ಲೈಂಟ್ಗೆ? ಏನಂತ ಉತ್ತರ ಕೊಟ್ರಿ?
ನೋಡಿ, ಇವತ್ತು ಏನು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಪ್ರಕಾರ ಇದೆಲ್ಲ ಒಂದ್ ಕಡೆ ಕಾನೂನಿನ ದುರುಪಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಅವ್ರು ಹೋಗಿರೋದು ಪರ್ಸನಲ್ ಒಂದು ಊಟಕ್ಕೆ ಅಂತ ಅಷ್ಟೇ ಹೋಗಿರೋದು. ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ಊಟ ಮಾಡ್ಬೋದು. Darshan ಅಂದ ತಕ್ಷಣ ಪ್ರತಿಯೊಂದು Darshan ಅವರು, Darshan ಅವ್ರ ಜೊತೆಲಿರೋರು ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಸ್ಟೇಷನ್ ಕರ್ಸೋದು, ಚಿಕ್ಕ ಪುಟ್ಟದ್ದು ಯಾವುದೋ ಮನೇಲಿ ಯಾರೋ ಕೆಲಸದವ್ರು ಹೋಗಿ ನಾಯಿ ಕಚ್ಚಿದ್ರೆ ಅದಕ್ಕೆ ದರ್ಶನೇ ಕಾರಣ, ಇಲ್ಲೆಲ್ಲೋ ಒಂದು ಊಟಕ್ಕೆ ಹೋದ್ರೆ ಅದಕ್ಕೆ ದರ್ಶನೇ ಕಾರಣ. ಪ್ರತಿಯೊಂದಕ್ಕೂ Darshan ಅವ್ರನ್ನ ಟಾರ್ಗೆಟ್ ಮಾಡಿ, ಪ್ರ Darshan ಅವ್ರನ್ನ ಏಳಿಗೆನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್, ಇವಾಗ ಪೊಲೀಸ್ ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲಿ ಎಷ್ಟು ಕಡೆ ಹೋಟ್ಲಿದೆ, ಎಂಪೈರ್ ಹೋಟ್ಲಿಗೆ ಊಟ ಮಾಡಕ್ ಹೋಗೋರ್ಗೆ ಎಲ್ಲರಿಗೂ ಪೊಲೀಸ್ನವ್ರು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಜನ ಕರಿಬೇಕು ಇವರು? ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರು ತುಂಬ ಬಿಟ್ಟಿದ್ದೀರಾ ಹಂಗಾರೆ? ಯಾಕೆ ಇದನ್ನ ಎಷ್ಟೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟೆಲ್ಲ ವರ್ಕ್ ಆಗ ನೈಟೆಲ್ಲ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ, ಪೊಲಿಟಿಷಿಯನ್ಸು ಪೊಲಿಟಿಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ವೆಸ್ಟ್ ಎಂಡ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ. ಯಾರ್ಯಾರ ಜೊತೆಲಿ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ನವ್ರು ಎಲ್ಲರಿಗೂ ನೋಟಿಸ್ ಕೊಡ್ತಾನೆ ಕೂತ್ಕೊಂತಾರ? ಸಿ ಎಮ್ಮು ಕೂಡ ಮಾಡ್ತಾರೆ, ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ. ಹಂಗನ್ಬಿಟ್ಟು ಕೊಡಕ್ಕೆ ಹೋಗತ್ತಾ? ಸಿ Darshan ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳಿಗೆ ಸಹಿಸೋಕ್ಕಾಗದೆ ರಾತ್ರಿ ಊಟ ಮಾಡಕ್ ಹೋಗಿದ್ರು ಅಂತ ಅದು ಪರ್ಸ್ನಲ್ ಆಗಿ ಯಾರು ಎಷ್ಟು ಗಂಟೆವರೆಗೂ ಬೇಕಾದ್ರೂ ಊಟ ಮಾಡ್ಬೋದು, ಯಾರು ಎಷ್ಟು ಗಂಟೆ ಬೇಕಾದ್ರೂ ಪಾರ್ಟಿ ಕೂಡ ಮಾಡ್ಬೋದು, ಅದು ಅವರ ಹಕ್ಕು.
ಸರ್, ಈಗ ಟಾರ್ಗೆಟ್ ಮಾಡ್ತಿದಾರೆ ಅಂತ ಹೇಳ್ತಿದ್ರಿ, ಯಾರು ಟಾರ್ಗೆಟ್ ಮಾಡ್ತಿದಾರೆ ಅಂತ?
ಟಾರ್ಗೆಟ್ ಯಾರು ಮಾಡಿ ಯಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನ ಪೊಲೀಸ್ನವ್ರು ವಿಚಾರಣೆ ಮಾಡಬೇಕು. ಇವತ್ತು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟರು ಪೊಲೀಸ್ನವ್ರು, ಅರ್ಥ ಇವು ಕಾನೂನು ಪ್ರಕಾರ.
ಕಂಪ್ಲೇಂಟ್ ಕೊಟ್ಟಿರೋದು ಅವತ್ತಲ್ಲ ಸರ್, ಸುಮೋಟೋ ಕೇಸಲ್ಲಿ ಆಗಿರೋದಲ್ಲ.
ಸುಮೋಟೋ ಕೇಸ್ ಸರ್ ಅದು. ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್,
ಸುಮೋಟೋ ಕೇಸ್ ಸರ್, ಯಾರು ಕಂಪ್ಲೇಂಟ್ ಮಾಡಿಲ್ಲ.
ಹೌದೌದು, ಅಲ್ಲಲ್ಲ ಒಂದ್ ನಿಮಿಷ.
ಸುಮೋಟೋ ಕೇಸ್ ಅದು.
ಸುವಮೋಟೋ ಪೊಲೀಸ್ನವ್ರಿಗೆ ಇಷ್ಟೊಂದಲ್ಲ, ಸೊ ಪೊಲೀಸ್ನವ್ರಿಗೆ ಈ ಮುಖಾಂತರ ಕೇಳ್ಕೊಳ್ತೀವಿ, ನೀವು ಯಾರು ಕೈಗೊಂಬೆಗಳಾಗಬಾರ್ದು. ಯಾಕಂದ್ರೆ ಸುವಮೋಟೋ ಕೇಸನ್ನ ಲಾಡ್ಜ್ ಮಾಡಿದಿರಲ್ಲ ನೀವು, ಸೊ ಯಾಕೆ ಎಂಪೈರ್ ಹೋಟ್ಲುಗಳನ್ನ ರಾತ್ರಿ ಮೂರು ಗಂಟೆವರೆಗೂ ಓಪನ್ ಇರುತ್ತೆ, ಯಾಕೆ ನಿಮ್ಗೆ ಸುವಮೋಟೋ ಕೇಸು ರಿಜಿಸ್ಟರ್ ಮಾಡೋಷ್ಟು ಧೈರ್ಯ ನಿಮ್ಗಿಲ್ವಾ, ಶಕ್ತಿ ನಿಮ್ಗಿಲ್ವಾ? ಯಾಕೆ Darshan ಹೋಗಿ ಊಟ ಮಾಡಿದಂಥ ಹೋಟ್ಲನ್ನೇ ಟಾರ್ಗೆಟ್ ಮಾಡ್ತೀರಾ? ಸೊ ನಿಮ್ಗೇನೋ ಒಂದು ಅಲ್ಲಿಂದ ಏನೋ ಆಗ್ಬೇಕಾಗಿತ್ತು, ಆ ಒಂದು ಜೆಟ್ಲಾಗ್ ಹೋಟ್ಲಿಂದ ಆ ಓನರ್ ನಿಮ್ಗೇನೋ ಕೊಟ್ಟಿಲ್ವಾ, ಅದಕ್ಕೋಸ್ಕರ ನೀವು ಕೇಸನ್ನು ಬುಕ್ ಮಾಡಿದಿರಾ ಅಂತ ನಮ್ಮ ಪ್ರಶ್ನೆ, ಆಸ್ ಎ ಲಾಯರ್ ಆಗಿ ನನ್ನ ಪ್ರಶ್ನೆ. ಜೊತೆಗೆ Darshan ಹೋದಾಗ್ಲೇ ಇದು ಮಾಡ್ಬೇಕಾ? ಯಾಕೆ Darshan ಅವ್ರು ತೊಂದರೆ? ಇವಾಗ ಒನ್ ಸಿಕ್ಸ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ದೀರಾ, ಒನ್ ಸಿಕ್ಸ್ಟಿ ಕ್ಲಾಸ್ ಟು ಏನು ಹೇಳುತ್ತೆ? ಇಲ್ಲಿ ಆಗಕ್ಕಂತ ತೊಂದರೆ, ಖರ್ಚು ವೆಚ್ಚಗಳು ಪ್ರತಿಯೊಂದನ್ನು ಇವರೇ ಭರಿಸ್ಬೇಕು ಅಂತ ಹೇಳುತ್ತೆ. ಹಂಗಾರೆ ನೀವು ಇವಾಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲ ಖರ್ಚನ್ನು ಪೊಲೀಸ್ನವ್ರು ಕೊಡ್ತೀರಾ, ಸರ್ಕಾರದಿಂದ ಕೊಡ್ತೀರಾ? ಕೊಡಲ್ವಲ್ಲ. ಎಷ್ಟು ಬ್ಲಾಕ್ ಆಯ್ತು, ಎಷ್ಟು ಜನಕ್ಕೆ ತೊಂದರೆ ಆಯ್ತು, ಮೀಡಿಯಾದವ್ರಿಗೆ ಎಷ್ಟು ತೊಂದರೆ ಆಯ್ತು, ಇಲ್ಲಿ ಬಂದು ಎಷ್ಟು ಜನ ನಿಂತ್ಕೊಂಡ್ರಿ, ಎಷ್ಟು ಜನ ಟೈಮ್ ವೇಸ್ಟ್ ಆಯ್ತು. ಸೊ ಇದಕ್ಕೆಲ್ಲ ಕಾರಣ ಯಾರು? ಒಂದು ಒನ್ ಸಿಕ್ಸ್ಟಿ ನೋಟಿಸ್ ಓಕೆ, ಅಥವಾ ನಾವು ಭಾಳ ಸ್ಟ್ರಾಂಗ್ ಆಗಿ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ರ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ. ಏನಿದೆ ಇದು, ಇದ್ರ ಅರ್ಥ ಸರಿ ಇಲ್ಲ. ಯಾಕಂದ್ರೆ ದರ್ಶನ್ನ ಟಾರ್ಗೆಟ್ ಮಾಡೋದು, ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ. ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ತೀರಾ, ಅವರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು, ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನೂ ಮೇಲಕ್ಕೆ ಹೋಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ಮತ್ತೆ ಈ ಕಾ ಈಗೇನು ನೋಟಿಸ್ ಕೊಟ್ಟಿದ್ದೀರಾ, ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರಲಿಲ್ಲ. ಸೊ ಹಾಗಾಗಿ ಇದು it's illegal, ಅವ್ರು ನೋಟಿಸ್ ಕೊಟ್ಟಿರೋದೇ ಇಲ್ಲಿ.
ಸರ್, ಯಾರು ಟಾರ್ಗೆಟ್ ಮಾಡ್ರು?